ಎಸ್, ಇವತ್ತು D C M D K Shivakumar versus ಶಾಸಕರಾಗಿರುವಂಥ ಮುನಿರತ್ನ ನಡುವೆ ನಡೆದಿರುವಂಥ ಒಂದು ಹೈಡ್ರಾಮಾ ಇದೆಯಲ್ಲ, ಸಾಕಷ್ಟು ರಾಜ್ಯ ರಾಜಕಾರಣದಲ್ಲಿ ಈಗ ಮತ್ತೆ ಸಂಚಲನ ಮೂಡಿಸುವಂಥ ಕೆಲಸ ಆಗುತ್ತೆ. ಯಾಕಂದ್ರೆ ಆಡಿರುವಂಥ ಒಂದಿಷ್ಟು ಮಾತುಗಳಾಗಿರ್ಬೋದು, ವೇದಿಕೆ ಮೇಲೆ ಆಡಿದಂಥ ಮಾತುಗಳಾಗಿರ್ಬೋದು, ಅವರಿಗೆ ಆಹ್ವಾನ ಕೊಟ್ಟಿಲ್ಲ ಅನ್ನುವಂಥ ಒಂದು ಮಾತುಗಳಾಗಿರ್ಬೋದು, ಅವೆಲ್ಲವೂ ಕೂಡ ಇದೀಗ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಮೂಡಿಸುವಂಥ ಕೆಲಸ ಆಗುತ್ತೆ. ನೋಡಿ, ಡಿ ಕೆ ಬೆಂಗಳೂರು ನಡಿಗೆ ಕಾರ್ಯಕ್ರಮದಲ್ಲಿ ಒಂದ್ ಕಡೆ ಹೈಡ್ರಾಮಾ ನಡೆದೋಗ್ಬಿಡ್ತು. ಮತ್ತಿಕೇರಿ ಜೆ ಪಿ ಪಾರ್ಕ್ನಲ್ಲಿ, ಜೆ ಪಿ ಪಾರ್ಕ್ ಏನಿದೆಯಲ್ಲ, ಆ ಪಾರ್ಕ್ ಸಂದರ್ಭದಲ್ಲಿ ಒಂದ್ ಕಡೆ ಪ್ರತಿಭಟನೆ ಕೂತ್ಕೊಂಡ್ಬಿಟ್ಟಿದ್ದಾರೆ ಮುನಿರತ್ನ. ಕಾಂಗ್ರೆಸ್ ಬಿಜೆಪಿ ಕಾರ್ಯಕರ್ತರ ನಡುವೆ ವಾಗ್ವಾದ ಶುರುವಾಗ್ಬಿಟ್ಟಿದೆ. ಸ್ಥಳೀಯ ಶಾಸಕರಾದಂಥ ನನಗೆ ಆಹ್ವಾನ ಕೊಟ್ಟಿಲ್ಲ ನೀವು, ಆ ಭಾಗದ ಶಾಸಕರು, ಆ ಕ್ಷೇತ್ರದ ಶಾಸಕರು, ಸ್ಥಳೀಯ ಶಾಸಕರು ನಮಗೆ ಆಹ್ವಾನ ಕೊಡದೆ ನೀವು ಹೆಂಗೆ ಕಾರ್ಯಕ್ರಮ ಆರಂಭ ಮಾಡಿದ್ರಿ? ಇಲ್ಲಿ ಸಂಸದರನ್ನ ಕೂಡ ಕಾರ್ಯಕ್ರಮಕ್ಕೆ ಕರೆದಿಲ್ಲ, ಅವರನ್ನ ಕೂಡ ಆಹ್ವಾನಿಸಿಲ್ಲ ನೀವು. ಇದು ಸರ್ಕಾರಿ ಕಾರ್ಯಕ್ರಮನ ಅಥವಾ ನಿಮ್ಮ ಕಾರ್ಯಕ್ರಮನ? ಹಾಗಾದ್ರೆ ಇದು ರಾಜಕೀಯ ಕಾರ್ಯಕ್ರಮನ? ನನ್ನ ಮೇಲೆ ಹಲ್ಲೆ ನಡೆಸಿದ್ದಾರೆ ಅಂತ ಶಾಸಕ ಮುನಿರತ್ನ ಒಂದ್ ಕಡೆ ಆಕ್ರೋಶವನ್ನ ವ್ಯಕ್ತಪಡಿಸುವಂತ ಕೆಲಸವನ್ನ ಮಾಡ್ತಾರೆ. ವೇದಿಕೆಯಲ್ಲಿ ಬಿಜೆಪಿ ಕೈ ಕಾರ್ಯಕರ್ತರ ನಡುವೆ ಒಂದ್ ಕಡೆ ಗಲಾಟೆ ಆಗುತ್ತೆ. ವೇದಿಕೆಯಲ್ಲೇ ಒಂದ್ ಕಡೆ ಶಾಸಕ ಮುನಿರತ್ನ ರೋಷ ವೇಷ ನೋಡಬೇಕಾಗಿತ್ತು ನೀವು. ಒಂದು ಕಡೆ ಯಾವಾಗ ಮುನಿರತ್ನ ಅಲ್ಲಿ ಬಂದು ಕೂತ್ಕೊಂಡು ಈ ಕಾರ್ಯಕ್ರಮ ನಡೀತಾ ಇರುತ್ತೆ, ಈ ಕಾರ್ಯಕ್ರಮ ಸಂದರ್ಭದಲ್ಲಿ ಮುನಿರತ್ನ ಅವರು ಆರ್ ಎಸ್ ಎಸ್ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೂರು ವರ್ಷ ಪೂರೈಸಿದ ಹಿನ್ನೆಲೆ ಸಂಭ್ರಮ ಸಡಗರ ಇವತ್ತು ರಾಜ್ಯಾದ್ಯಂತ ಎಲ್ಲಾ ಕಡೆಯೂ ಕೂಡ ಸಂಭ್ರಮ ಸಡಗರ ಮನೆ ಮಾಡಿದೆ. ಸಾಕಷ್ಟು ಬಿಜೆಪಿ ನಾಯಕರು, ಆರ್ ಎಸ್ ಎಸ್ ಕಾರ್ಯಕರ್ತರು ಒಂದಿಷ್ಟು ಕಾರ್ಯಕ್ರಮ ಮುಗಿಸ್ಕೊಂಡು ತಮ್ಮ ತಮ್ಮ ಮನೆಗಳಿಗೆ ವಾಪಸ್ ಹೋಗ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಮುನಿರತ್ನ ಅವರು ಒಂದು ಕಡೆ ನಮ್ಮ ಕ್ಷೇತ್ರದಲ್ಲೇ ಒಂದು ಕಡೆ ಕಾರ್ಯಕ್ರಮ ನಡೀತಾ ಇದೆ, ಆದರೂ ಕೂಡ ನಮಗೆ ಕರೆದಿಲ್ಲ, ಆದರೂ ಪರವಾಗಿಲ್ಲ, ಬೆಂಗಳೂರು ಪ್ರಜೆ ಹಾಕಿ ನಾನು ಬಂದು ಹೋಗ್ತೀನಿ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಕಡೆ ಮುನಿರತ್ನ ಬರ್ತಾರೆ. ಬಂದು ಅಲ್ಲಿ ಕೂತ್ಕೊಳ್ತಾರೆ. ಕೂತ್ಕೊಂಡಂಥ ಸಂದರ್ಭದಲ್ಲಿ ಅಲ್ಲಿ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾ ಇರುವಂಥ ಒಂದಿಷ್ಟು ಅಲ್ಲಿ ನಿರೂಪಕರು, ನಿರೂಪಕಿಯರು, ಒಂದಿಷ್ಟು ಈ ಭಾಗದ ಶಾಸಕರು ಮುನಿರತ್ನ ಅವರು ಒಂದ್ ಕಡೆ ವೇದಿಕೆ ಮೇಲೆ ಬರಬೇಕು ಅಂತ ಹೇಳ್ತಾರೆ. ಸೊ ಅದಕ್ಕಿಂತ ಮುಂಚೆ D C M D K Shivakumar ಅವರು ಕೂಡ ಗಮನಿಸಿರ್ತಾರೆ, ಯಾರ್ಯಾರು ಬಂದಿದ್ದಾರೆ, ಏನ್ ಕತೆ, ಸಾರ್ವಜನಿಕರು ಒಂದ್ ಕಡೆ ಏನು ಸಮಸ್ಯೆಗಳಾಗ್ತಾ ಇದೆ, ಈ ಪಾರ್ಕ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಅನೈತಿಕ ಚಟುವಟಿಕೆಗಳು ನಡೀತಾ ಇದ್ದಾವೆ, ಸಾಕಷ್ಟು ಮದ್ಯಪಾನ, ಗಾಂಜಾ ಈ ರೀತಿಯಾದಂಥ ಒಂದಿಷ್ಟು ಅನೈತಿಕ ಚಟುವಟಿಕೆಗಳು ತಾಣ ಆಗ್ಬಿಟ್ಟಿದೆ ಪಾರ್ಕ್ ಅನ್ನುವಂಥ ಒಂದಿಷ್ಟು ಈ ಕಾರ್ಯಕ್ರಮ ಶುರು ಮಾಡ್ಕೊಂಡಿರ್ತಾರೆ. ಈ ಕಾರ್ಯಕ್ರಮ ಮಧ್ಯದಲ್ಲಿ ಒಂದು ಕಡೆ ಮುನಿರತ್ನ ಅವರು ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಡ್ತಿದ್ದಾಗ ಕಾರ್ಯಕ್ರಮದಲ್ಲಿ ಕೂತ್ಕೊಂಡಂತ ವ್ಯಕ್ತಿ ನೇರವಾಗಿ ಒಂದು ಕಡೆ D C M D K Shivakumar ಅವರು ಏನು ಅಂತ ಕರೀತಾರೆ ಅಂತಂದ್ರೆ, ಆ ಭಾಗದ ಶಾಸಕರು ಅಂತಂದಾಗ ಅವರಿಗೆ ಆದಂಥ ಒಂದಿಷ್ಟು ಗೌರವ ಇರುತ್ತೆ, ಘನತೆ ಇರುತ್ತೆ. ಯಾಕಂದ್ರೆ ಆ ಭಾಗದ ಮತದಾರರ ಮುಂದೆ ಆ ಶಾಸಕರದು ತನ್ನದೇ ಆದಂಥ ಒಂದು ವರ್ಚಸ್ಸು ಇರುತ್ತೆ. ಆದ್ರೆ D C M D K Shivakumar ಅವರು ನೇರವಾಗಿ ಆರ್ ಎಸ್ ಎಸ್ನ ವೇಷಭೂಷಣ ಧರಿಸಿದಂಥ ಯಾವಾಗ ಮುನಿರತ್ನ ನೇರವಾಗಿ ಅವರನ್ನ ಕರಿಟೋಪಿ ಎಮ್ ಎಲ್ ಎ ಒಂದ್ ಕಡೆ ಬರಬೇಕು ಅನ್ನುವಂಥ ರೀತಿಯಾಗಿ ವೇದಿಕೆ ಮೇಲೆ ಕರೆಸ್ತಾರೆ. ಆ ವೇದಿಕೆ ಮೇಲೆ ಕರೆಸಿದಂಥ ಸಂದರ್ಭದಲ್ಲಿ ಸುಮ್ಮನೆ ಬರ್ತಾರೆ. ಬಂದ ನಂತರ ಡಿ ಕೆ ಶಿವಕುಮಾರ್ ಅವರು ಒಂದಿಷ್ಟು ಮಾತಾಡ್ಕೊಳ್ತಾ ಇರ್ತಾರೆ. ಆ ಮಾತಾಡುವಂಥ ಸಂದರ್ಭದಲ್ಲಿ ಮೈಕನ್ನ ಬೇಡ್ತಾರೆ, ಮೈಕ್ ಕೊಡಿ, ಮೈಕ್ ಕೊಡಿ, ನಾನು ಮಾತಾಡಬೇಕು ಮಾತಾಡಬೇಕು. ಅವಾಗ ಇಲ್ಲೆಲ್ಲ ಆಗಲ್ಲ, ಎರಡು ನಿಮಿಷ ಕೂತ್ಕೊಳ್ಳಿ, ನೀವು ಎರಡು ನಿಮಿಷ ಕೂತ್ಕೊಳ್ಳಿ, ನಾನು ಜನರ ಪರವಾಗಿ ನಾನು ಮಾತಾಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ. ಆದರೂ ಕೂಡ ಎರಡು ಮೂರು ಸಾರಿ ಕೇಳ್ತಾರೆ, ಆದರೂ ಮೈಕ್ ಕೊಡಲ್ಲ. ಆದರೆ ಡಿ ಕೆ ಶಿವಕುಮಾರ್ ಮೈಕ್ ಕೊಟ್ಬಿಡ್ತಾರೆ. ಅವಾಗ ಮುನಿರತ್ನ ಅವರು ಮಾತುಗಳನ್ನು ಆರಂಭ ಮಾಡ್ತಾರೆ. ಮಾತುಗಳು ಆರಂಭ ಆಗ್ತಿದ್ದ ಹಾಗೆ, ಎಲ್ರಿಗೂ ನಮಸ್ಕಾರ ಮತದಾರ ಪ್ರಭುಗಳೇ, ಎಲ್ರಿಗೂ ಕೂಡ ನಮಸ್ಕಾರ. ನಾನು ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಮಾಡಿಲ್ಲ, ನನ್ನ ಯಾವುದೇ ಕಾರ್ಯಕ್ರಮದಲ್ಲಿ ಫೋಟೋಗಳು ಹಾಕಿಲ್ಲ, ಎಂ ಪಿ ಫೋಟೋ ಹಾಕಿಲ್ಲ, ಆದರೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ ಅಂತಂದರೆ ಈ ಬೆಂಗಳೂರಿನ ಪ್ರಜೆ ಹಾಕಿ ಬಂದಿದ್ದೇನೆ, ಈ ಭಾಗದ ಪ್ರಜೆ ಹಾಕಿ ನಾನು ಬಂದಿದ್ದೇನೆ. ಇದು ಸರ್ಕಾರಿ ಕಾರ್ಯಕ್ರಮನ, ಇದು ಜನರ ಸಮಸ್ಯೆಗಳ ಹೋಗಲಾಡಿಸುವಂಥ ಕಾರ್ಯಕ್ರಮನ ಯಾವುದೂ ಕೂಡ ಇಲ್ಲಿ ಕಾಣಿಸ್ತಾ ಇಲ್ಲ. ಬರೀ ಇದು ಕೇವಲ ರಾಜಕೀಯ ಪ್ರಚಾರಕ್ಕಾಗಿ ನಡೀತಾ ಇರುವಂಥದ್ದು. ಸೊ ಇಲ್ಲಿ ಮಾತಿನ ಯುದ್ಧ ಆರಂಭ ಆಗ್ಬಿಡುತ್ತೆ. ವೇದಿಕೆ ಮೇಲೇ ಒಂದು ಕಡೆ ಕಾಂಗ್ರೆಸ್ ಕಾರ್ಯಕರ್ತರು ಬಿಜೆಪಿ ಕಾರ್ಯಕರ್ತರ ನಡುವೆ ವಾಗ್ವಾ ಶುರುವಾಗ್ಬಿಡುತ್ತೆ. ಒಂದು ಕಡೆ ಕಾಂಗ್ರೆಸ್ ಕಾರ್ಯಕರ್ತರು ನೇರವಾಗಿ ಮುನಿರತ್ನ ಅವರನ್ನ ರೇಪಿಸ್ಟ್ ಅಂತ ಕರೀತಾರೆ. ಈ ರೀತಿಯಾದಂಥ ಒಂದಿಷ್ಟು ಮಾತುಗಳು ಸಹಜವಾಗಿ ಅಲ್ಲಿ ಕೇಳಿ ಬರುತ್ತೆ. ಅದಾದ ನಂತರ ಮಾಧ್ಯಮಗಳ ಮುಂದೆ ಮಾತಾಡುವಂಥ ಸಂದರ್ಭದಲ್ಲಿ ಪ್ರಮುಖವಾಗಿ ಮುನಿರತ್ನ ಏನ್ ಮಾ ಹೇಳ್ತಾರೆ ಅಂತಂದ್ರೆ, ನೋಡಿ, ಇದು ಮುಂದಿನ ಚುನಾವಣೆಗೋಸ್ಕರ ನಡೀತಾ ಇರುವಂತಹ ಈ ಒಂದು ಕಾರ್ಯಕ್ರಮ, ಮುಂದಿನ ಜಿ ಬಿ I ಚುನಾವಣೆಗೋಸ್ಕರ ನಡೀತಾ ಇರುವಂತಹ ಒಂದು ಕಾರ್ಯಕ್ರಮ. ಇವರು ಜನರ ಸಮಸ್ಯೆಗಳನ್ನು ಆಲಿಸೋದಕ್ಕೆ ಬಂದಿದ್ದಾರೆ ಅಂತ ನೀವು ಅನ್ಕೊಂಡಿರ್ಬೋದು, ಇವರು ಬಂದಿಲ್ಲ ಕಣ್ರಿ ಇವರು ಅನ್ನುವಂಥ ಲೆಕ್ಕಾಚಾರದಲ್ಲಿ ಅವರಿಗೆ ಜನರಿಗೆ ಮನವರಿಕೆ ಮಾಡುವಂಥ ಕೆಲಸವನ್ನ ಮಾಡ್ತಾರೆ. ನನಗೆ ಹೊಡೆಯೋದಕ್ಕೆ ಚನ್ನಪಟ್ಟಣ ಹಾಗೂ ರಾಮನಗರದಿಂದ ಗುಂಡಾಗಳನ್ನ ಕರೆಸಿದ್ದಾರೆ. ಪೊಲೀಸ್ ಅಧಿಕಾರಿಗಳು ಇರಲಿಲ್ಲ ಅಂತಂದ್ರೆ ನನ್ನ ಜೀವ ಇಲ್ಲೇ ಹೋಗ್ಬಿಡ್ತಿತ್ತು, ನನ್ನನ್ನ ಇಲ್ಲೇ ಕೊಂದು ಬಿಡ್ತಿದ್ರು. ಯಾವಾಗ ಎಂ ಪಿ ಚುನಾವಣೆ ಸಂದರ್ಭದಲ್ಲಿ ಸುರೇಶ್ ಅವರನ್ನ ಒಂದ್ ಕಡೆ ಸೋಲಿಸಿದ್ದೇವಲ್ಲ, ಅದನ್ನ ನನಗೆ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ ಇವರು. ಸೊ ನನ್ನನ್ನ ರಾಜೀನಾಮೆ ಕೊಡಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲೇ ಇವರು ಕಾಯ್ದಿದ್ದಾರೆ. ಸೊ ಪರೋಕ್ಷವಾಗಿ ಒಂದ್ ಕಡೆ ಕುಸುಮಾ ಅವರಿಗೆ ಟಾಂಗ್ ಕೊಡುವಂಥ ಕೆಲಸವೂ ಕೂಡ ಅಲ್ಲಿ ಆಗುತ್ತೆ. ಸೊ ಇದೇ ಸಂದರ್ಭದಲ್ಲಿ ಆರೋಪ ಪ್ರತ್ಯಾರೋಪ, ಅಲ್ಲೇ ಪಾರ್ಕ್ ಮುಂದೆನೆ ಒಂದ್ ಕಡೆ ಮುನಿರತ್ನ ಏನ್ ಮಾಡ್ತಾರೆ, ಧರಣಿ ಕೂತ್ಕೊಂಡ್ಬಿಡ್ತಾರೆ. ಮಹಾತ್ಮ ಗಾಂಧೀಜಿಯವರ ಫೋಟೋವನ್ನು ಹಿಡಿದು ಮೌನವಾಗಿ ಒಂದು ಕಡೆ ಪ್ರತಿಭಟನೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಸೊ ಇದಾದ ನಂತರ ಬಿಜೆಪಿ ನಾಯಕರು ಸಹಜವಾಗಿ ಆರೋಪ ಪ್ರತ್ಯಾರೋಪಗಳು ಸಹಜವಾಗಿ ಆರಂಭ ಆಗಿರುವಂಥದ್ದು. ಈ ಕರಿಟೋಪಿ ಎಂ ಎಲ್ ಎ ಅನ್ನುವಂಥ ಮಾತು ಇದೀಗ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಸಂಚಲನ ಮೂಡಿಸುವಂಥ ಕೆಲಸವೂ ಕೂಡ ಆಗುತ್ತೆ. ಏನಪ್ಪಾ ಅಂತಂದ್ರೆ ಮುನಿರತ್ನ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡ್ತಾ ಹೋದಾಗ ಈ ರೀತಿಯಾಗಿ D C D C M D K Shivakumar versus Munirathna ಅನ್ನುವಂಥದ್ದು ಇದೇ ಮೊದಲೇನಲ್ಲ. ಯಾವುದೋ ಒಂದು ವೇದಿಕೆಗಳಲ್ಲಿ ಆಗಿರ್ಬೋದು, ಎಲ್ಲೋ ಒಂದು ಕಾರ್ಯಕ್ರಮದಲ್ಲಿ ಆಗಿರ್ಬೋದು, ಒಂದಿಷ್ಟು ಪರೋಕ್ಷವಾಗಿ ಆರೋಪಗಳನ್ನು ಸಹಜವಾಗಿ ಮಾಡ್ತಾ ಇರ್ತಾರೆ. ಯಾಕಂದ್ರೆ D C M D K Shivakumar ಅವರ ಮೇಲೆ ಇರುವಂಥ ಒಂದಿಷ್ಟು ಕಾಳಜಿ ಏನಪ್ಪಾ ಅಂತಂದ್ರೆ, ನನ್ನ ರಾಜಕೀಯ ಭವಿಷ್ಯವನ್ನೇ ಹಾಳು ಮಾಡಿಬಿಟ್ರು ಅನ್ನುವಂಥ ಲೆಕ್ಕಾಚಾರದಲ್ಲಿ ಮುನಿರತ್ನ ಅವರ ಮೇಲೆ ಇರುವಂತಹ ಸಾಲು ಸಾಲು ಆರೋಪಗಳ ಹಿಂದೆ ಸಂಪೂರ್ಣವಾಗಿ D C M D K Shivakumar ಇದ್ದಾರೆ ಅನ್ನುವಂಥ ಒಂದು ಆರೋಪ ಅದು ಮುನಿರತ್ನ ಅವರು ಮಾಡ್ತಾ ಇರುವಂಥದ್ದು. ನಾನು ಹಾಗೆ ಮಾಡಿದ್ದಾನಂತೆ, ಹೇಗೆ ಮಾಡಿದ್ದಾನಂತೆ, ಒಂದಿಷ್ಟು ರಾಜಕೀಯದಿಂದ ನನ್ನ ಮುಗಿಸ್ಬೇಕು ಅನ್ನುವಂಥದ್ದು, ಸಾಕಷ್ಟು ಸಮಾಜದಲ್ಲಿ ನನ್ನನ್ನು ಇಲ್ಲಿ ಬಹಳಷ್ಟು ಅನ್ಯಾಯ ಮಾಡುವಂಥ ಕೆಲಸವನ್ನ ಮಾಡಿದ್ದಾರೆ, ಜನರ ಮುಂದೆ ನನಗೆ ಬಹಳಷ್ಟು ಅಸಹ್ಯವಾಗಿ ಮಾಡಿಬಿಟ್ಟಿದ್ದಾರೆ.
ರೇಪಿಸ್ಟ್ ಮುನಿರತ್ನ ಅಂತ ನನಗೆ ಕರೀತಾರೆ. ಈ ರೀತಿಯಾದಂಥ ಮಾತುಗಳನ್ನು ಸಹಜವಾಗಿ ಮುನಿರತ್ನ ಅವರು ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುವಂಥ ಕೆಲಸವನ್ನು ಮಾಡ್ತಾರೆ. ಇದು ಸರ್ಕಾರಿ ಕಾರ್ಯಕ್ರಮವನ್ನು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರಾ? ಇಲ್ಲ, ನನ್ನ ಮೇಲೆ ಹಲ್ಲೆ ಮಾಡುವಂಥ ಕೆಲಸ ಇಲ್ಲಿ ಆಗ್ತಾ ಇದೆ. ವೇದಿಕೆ ಮೇಲೆ ಬಿಜೆಪಿ ಕೈ ಕಾರ್ಯಕರ್ತರ ನಡುವೆ ಒಂದು ಕಡೆ ಗಲಾಟೆ ಆಗುತ್ತೆ. ಸೊ ಆ ಗಲಾಟೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಅಲ್ಲಿ ಏನೇನು ಬೆಳವಣಿಗೆ ಆಗಿದೆ ಅದು ಕೂಡ ಒಂದಿಷ್ಟು ಗಮನಿಸೋಣ.
ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮ ಅಲ್ಲ ಇದು. ಇದೆಂಗೆ ಏ ಇರ್ರಿ, ಇದೆಂಗೆ ಸಾರ್ವಜನಿಕರ ಕಾರ್ಯಕ್ರಮ ಆಗತ್ತೆ? ಒಂದು ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮ ಅಲ್ಲ ಇದು. ಇದೆಂಗೆ ಏ ಇರ್ರಿ, ಇದೆಂಗೆ ಸಾರ್ವಜನಿಕರ ಕಾರ್ಯಕ್ರಮ ಆಗತ್ತೆ? ಒಂದು
ರೀ ಕರಿ ಟೊಪ್ಪಿ ಎಂ ಎಲ್ ಎ ಬಾಪ, ಹೊಸ ಕರಿ ಟೊಪ್ಪಿ ಹಾಕೊಂಡು. ಆಮೇಲೆ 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 ಬನ್ನಿ, ಕೂತ್ಕೊಳ್ಳಿ.
ಅಣ್ಣ ಜರಗಣ ಏ.
ಆಯ್ತು, ಕೂತ್ಕೊಳ್ಳು ಆಮೇಲೆ.
ನೀವೇನ್ರಿ ಅಲ್ಲಿ ಇಲ್ಲಿ ಒಂದ್ ಗಂಟೆ ಕುಂತಿದ್ದೀವಿ, ಈಗ ಒಂದ್ ಗಂಟೆ ಬಂದು ಏನ್?
ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ.
ಏ ಕುತ್ಕೊಳ್ಳೋಣ.
ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇಲ್ಲ, ಆದರೂ ಈ ಬೆಂಗಳೂರಿನ ನಗರದ ಒಬ್ಬ ಪ್ರಜೆಯಾಗಿ ನಾನು ಇವತ್ತು ಬಂದು ನಿಮ್ಮ ಜೊತೆ ನಾನು ಕುಂತ್ಕೊಳ್ತೇನೆ, ಎಲ್ಲರ ಜೊತೆಯಲ್ಲಿ.
ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮ ಅಲ್ಲ ಇದು. ಇದೆಂಗೆ ಏ ಇರ್ರಿ, ಇದೆಂಗೆ ಸಾರ್ವಜನಿಕರ ಕಾರ್ಯಕ್ರಮ ಆಗತ್ತೆ? ಒಂದು